ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಹೌದು, ಸುಮಾರು ಒಂದು ತಿಂಗಳನ್ನ ಇಟ್ಕೊಂಡು ಕಾಯ್ತಾ ಇದ್ರಿ, ಇಪ್ಪತ್ತೊಂದನೇ ಕಂತಿನ ಹಣ ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಯಾವಾಗ ಜಮಾ ಆಗತ್ತೆ ಅಂತ ಕಾಯ್ತಾನೆ ಇದ್ರಿ. ಕೊನೆಯದಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದ್ದು live Proof ಸಮೇತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಅಂದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಎಷ್ಟು ಹಣ ರಿಲೀಸ್ ಆಗಿದೆ, ಎಷ್ಟು ಹಣ ಈಗಾಗಲೇ ಸದ್ಯಕ್ಕೆ ಬಿಡುಗಡೆ ಆಗಬೇಕಾಗಿದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ನಿಮ್ಮ ಖಾತೆಗಳಿಗೆ ಹೋದ ತಿಂಗಳೇ ಜಮಾ ಆಗ್ಬೇಕಾಗಿತ್ತು. ಅಂದ್ರೆ ಜೂನ್ ತಿಂಗಳಲ್ಲಿನೇ ನಿಮಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ಬೇಕಾಗಿತ್ತು. ಈ ಜುಲೈ ತಿಂಗಳಲ್ಲಿ ಇಪ್ಪತ್ತ್ ಮೂರನೇ ಕಂತಿನ ಹಣ ಪ್ರಾರಂಭ ಆಗ್ಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದನೋ ಅಥವಾ ಯಾವುದೇ ಒಂದು ಕಾರಣದಿಂದನೋ ಸರ್ಕಾರ ಸರಿಯಾಗಿ ಹಣ ಜಮಾ ಮಾಡಿರ್ಲಿಲ್ಲ. ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೂರು ಕಂತುಗಳು ಬರಬೇಕಾಗಿದೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ಕಂತಿನ ಹಣ, ಅಂದ್ರೆ ಮೇ ಮತ್ತು ಜೂನ್ ಜುಲೈ ತಿಂಗಳ ಹಣ ಬರಬೇಕಾಗಿದೆ. ಹೌದು, ಎರಡು ಕಂತುಗಳನ್ನು ಹಾಕುವ ಹೊತ್ತಿಗೆ ಈ ಮೂರನೇ ಕಂತಿನ ಹಣ ಕೂಡ ಪೆಂಡಿಂಗ್ ಉಳಿಯುತ್ತೆ. ಹಾಗಾಗಿ ಈ ಜುಲೈ ತಿಂಗಳ ಹಣ ಕೂಡ ಬರಬೇಕಾಗಿದೆ. ಈ ಮೂರು ತಿಂಗಳ ಹಣ ಆರು ಸಾವಿರ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದ್ದು, ಇದರ ಪೈಕಿ ಸುಮಾರು ಐದು ಸಾವಿರ ಕೋಟಿ ಹಣವನ್ನ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದೆ ಅಂತೆ. ಹೌದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣಕಾಸು ಇಲಾಖೆ ಹಣಕಾಸು ಇಲಾಖೆದಿಂದ ಸಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಐದು ಸಾವಿರ ಕೋಟಿ ಹಣ ರಿಲೀಸ್ ಆಗಿದೆ. ಒಂದು ಕಂತಿಗೆ ಎಷ್ಟು ಹಣ ಬೇಕಂದ್ರೆ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹಾಗಾದ್ರೆ ಎರಡು ಕಂತುಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಐದು ಸಾವಿರ ಕೋಟಿ ಹಣವನ್ನ ಪಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಐದು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು, ಅಷ್ಟು ಹಣದ ಒಳಗಾಗಿ ಸದ್ಯಕ್ಕೆ ನಿಮಗೆ ಒಂದು ಕಂತಿನ ಹಣ ರಿಲೀಸ್ ಮಾಡಲಾಗಿದೆ. ಅಂದ್ರೆ ಎರಡು ಸಾವಿರ ಮಾತ್ರ ಈಗ ಜಮಾ ಆಗ್ತಾ ಇದ್ದು, ತದನಂತರ ನಿಮಗೆ ಎರಡು ಸಾವಿರ ಬಿಡಲಾಗ್ತದೆ. ಒಟ್ಟಿಗೆ ನಾಲ್ಕು ಸಾವಿರ ಅಂತೂ ನೀವು ಗೃಹಲಕ್ಷ್ಮಿ ಯೋಜನೆ ಹಿಸ್ಟ್ರಿನಲ್ಲೇ ನೋಡಿಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಎರಡು ಸಾವಿರ ಹಣ ಜಮಾನೇ ಆಗಿಲ್ಲ, ನಾಲ್ಕು ಸಾವಿರ ಜಮಾನೇ ಆಗಿಲ್ಲ. ಎರಡು ಸಾವಿರ ಇಂದು ಜಮಾ ಆದ್ರೆ ಇನ್ನು ಎರಡು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ಈ ರೀತಿ ಜಮಾ ಆಗಿದೆ ಹೊರತು ನಾಲ್ಕು ಸಾವಿರ ಒಮ್ಮೆಲೆ ಅಂತ ಹೇಳ್ಬಿಟ್ಟು ಎರಡೂ ಕಂತಿನ ಹಣ ಒಮ್ಮೆಲೆ ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರವನ್ನ ಜಮಾ ಮಾಡಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಸಹಕರಿಸಬೇಕು. ಹಂತ ಹಂತವಾಗಿಯೇ ಜಮಾ ಮಾಡೋದು. ಏನಾದರೂ ಸ್ಪೀಡಾಗಿ ಜಮಾ ಮಾಡ್ತಾ ಹೋದ್ರೆ ಆ ದೋಷ ಈ ದೋಷ ತಾಂತ್ರಿಕ ದೋಷ ಅದು ಇದು ಅಂತ ಹೇಳ್ಬಿಟ್ಟು ಸರ್ಕಾರ ಮತ್ತೊಂದು ರೂ ರೂ ಏನಾದರೂ ಹೊಸ ಹೊಸ ರೂಲ್ಸ್ಗಳನ್ನ ತಂದ್ಬಿಟ್ಟು ಯಾವುದಾದ್ರೂ ಒಂದು ಉದಾಹರಣೆಯ ಮುಖಾಂತರ ನಿಮ್ಗೆ ಹಣ ಹಾಕ್ಲಿಕ್ಕಾಗಿಲ್ಲ ಅಂತ ಹೇಳ್ಬಿಡತ್ತೆ. ಹಾಗಬೇಡ, ಲೇಟ್ ಆಗಲಿ, ಸದ್ ಸರಿ ಸಮಾನವಾಗಿ ಹಂತ ಹಂತವಾಗಿ ಹಣವನ್ನು ಹಾಕ್ಲಿ ನಡೆಯುತ್ತೆ.
ಆದರೆ ಎಲ್ಲ ಕಂತುಗಳನ್ನ ಹಣ ಹಾಕಬೇಕಾಗತ್ತೆ ಅಷ್ಟೇ. ಈಗ ಮೂರು ಕಂತುಗಳನ್ನ ಉಳಿದಿದಾವಲ್ಲ, ಮೂರು ಕಂತುಗಳನ್ನ ಈ ತಿಂಗಳಲ್ಲಿ ಕೊಟ್ಟಿದ್ರೆ ಬೆಟ್ರು. ಮುಂದಿನ ತಿಂಗಳು ಅಷ್ಟೊಂದು ಪ್ರೆಷರ್ ಏನು ಬೀಳೋದಿಲ್ಲ. ಆಗಸ್ಟ್ ತಿಂಗಳಲ್ಲಿ ಸರ್ಕಾರಕ್ಕೆ ಅಷ್ಟೊಂದು ಪ್ರೆಷರ್ ಬೀಳೋದಿಲ್ಲ. ಈಗ ಸದ್ಯಕ್ಕೆ ನಮಗೆ ಸಿಕ್ಕಿರ್ತಕ್ಕಂತಹ ಮಾಹಿತಿ ಪ್ರಕಾರ ಈ ಒಂದು ಜುಲೈ ತಿಂಗಳಲ್ಲಿ ಎರಡು ಕಂತಿನ ಹಣ ಮಾತ್ರ ಸಿಗಲಿದೆ ಅಂತೆ. ಹೌದು, ಮೂರು ಕಂತಿನ ಹಣ ನೋಡ್ಬೋದು, ಆದ್ರೆ ಎರಡು ಕಂತಿನ ಹಣ ಮಾತ್ರ ಡೆಫಿನೆಟ್ಲಿ ಸಿಗತ್ತೆ ಅಂತ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಎರಡು ಸಾವಿರ ಜಮಾ ಯಾವ ರೀತಿಯಾಗಿ ಆಗಿದೆ ಅಂದ್ರೆ ಟ್ರಯಲ್ ಮಾಡಲಾಗಿದೆ. ಲೈವ್ ಪ್ರೂಫ್ ಸಮೇತ ನಿಮ್ಗೆ ತಿಳಿಸ್ಬೇಕಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಏನಾದ್ರೂ ತಾಂತ್ರಿಕ ದೋಷ ಆಗತ್ತಾ ಅಂತಕ್ಕಂಥದ್ದನ್ನ ಕಂಡು ಹಿಡಿಯೋದಕ್ಕೋಸ್ಕರ ಟ್ರಯಲ್ ಮಾಡಲಾಗಿದೆ. ಹಾಗಾಗಿ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿ ನೋಡಿದ್ದಾರೆ, ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬಂದಿಲ್ಲ ಅಂತೆ. ಹಾಗಾಗಿ ಇನ್ಮೇಲಿಂದ ನಿಮಗೆ ಸ್ಪೀಡ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ನಿನ್ನೆ ಎಲ್ಲ ಮೊನ್ನೆನೆ ಫಂಡ್ ರಿಲೀಸ್ ಆಗಿದೆ. ಇನ್ನು ಹಲವಾರು ದಿನಗಳನ್ನ ಆ, ಕಾಲಾವಕಾಶವನ್ನ ತೆಗೆದುಕೊಂಡು ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹೋಗಿ ಬರಬೇಕಾಗತ್ತೆ ದುಡ್ಡು, ಅದಕ್ಕೋಸ್ಕರ ಲೇಟ್ ಆಗಿರತ್ತೆ, ಮತ್ತೇನಿಲ್ಲ. ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಬರಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿತ್ತು. ಇನ್ನು ನಿಮ್ಮ ಖಾತೆಗಳಿಗೆ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ, ಜಮಾ ಆಗಿದೆ ನಮಗಷ್ಟೇ ಜಮಾ ಆಗಿಲ್ಲ ಅಂತ ಅನ್ಕೊಳ್ಬೇಡಿ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ ಅಂತ ಹಂತ ಹಂತವಾಗಿ, ಅಂದ್ರೆ ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಒಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ, ಅವರಿಗೆ ಜಮಾ ಆಗಿರ್ತಕ್ಕಂಥದ್ದು. ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ ಬರಬೇಕಾಗಿದೆ, ಸುಮಾರು ನೈಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬರಬೇಕಾಗಿದೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗುತ್ತೆ ಅಂತಕ್ಕಂತಹ ಅಪ್ಡೇಟ್ ಅನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಅಪ್ಡೇಟು ಇಷ್ಟು ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.